ಪ್ರಿಯಾಂಕ್ ಖರ್ಗೆ ಅವರ ಒಂದು ಪತ್ರಕ್ಕನೇ ಬೆಚ್ಚಿ ಬಿದ್ದು ಬಿಟ್ಟಾರೆ ಇವರು. ಯಾಕೆ ಭಯಗೊಂಡಾರ? ಯಾಕೆ ಇಷ್ಟೊಂದು ಟ್ರೋಲ್ ಮಾಡ್ತಾ ಇದ್ದಾರ? ಆರ್ ಎಸ್ ಎಸ್ಸಿನ ಚಟುವಟಿಕೆಗಳು ನಿಜವಾದ ಅಭಿವೃದ್ಧಿಗೆ ಬಹಳ ದೊಡ್ಡ ಅಡೆತಡೆ, ಬಹಳ ದೊಡ್ಡ ಬ್ಯಾರೆಕ್, ಬಹಳ ದೊಡ್ಡ ಅಡ್ಡಿ. ಹೆಣ್ಣು ಮಕ್ಕಳನ್ನ ಮಾತೆ ತಾಯಿ ಅಂತ ಗೌರವಿಸ್ಬೇಕು, ಲಕ್ಷ್ಮಿ ಸರಸ್ವತಿ ಗಂಗೆ ತುಂಗೆ ಹಂಗೆ ಗೌರವಿಸ್ಬೇಕು ಅಂದವರು ನೀಲಾನನ್ನ ಎಷ್ಟು ಕೆಟ್ಟದಾಗಿ ಟ್ರೋಲ್ ಮಾಡ್ಯಾರ ಅಂತ ಅನ್ನೋದನ್ನ ನೀವು ನೋಡ್ಬೋದು. ಆರ್ ಎಸ್ ಎಸ್ಸಿನ ನೂರರ ಸಂಭ್ರಮಾಚರಣೆ ಅನ್ನೋದೇ ಒಂದು ವಿಕಾರ, ವಿಕೃತ, ಫ್ಯಾಸಿಸ್ಟ್ ಧೋರಣೆಯೇ ಭಾರತದಾದ್ಯಂತ ಪಸರಿಸುವ ಸಲುವಾಗಿ ದ್ವೇಷ, ಅಲ್ಪಸಂಖ್ಯಾತರ ಮೇಲಿನ ದ್ವೇಷ, ಸನಾತನ ನಂಬಿಕೆಗಳನ್ನು ಇಟ್ಕೊಂಡು ಬಂದಂಥ ಇವರುಗಳು ಯಾರಿಂದ ಕಲ್ತರು? ಹಿಟ್ಲರ್ನಿಂದ ಕಲ್ತರು. ಅಲ್ಲಿಂದ ಸ್ವಸ್ತಿಕನ್ನು ತಂದರು ಉಲ್ಟಾ. ಬೇಕಾದರೆ ಬ್ರಿಟಿಷರ ಗುಲಾಮಗಿರಿ ಮಾಡ್ಕೊಂಡಿರ್ಲಿಕ್ಕೆ ಇಷ್ಟಪಡ್ತೀವಿ, ಆದರೆ ಭಾರತದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮುಸ್ಲಿಮರಿಗೆ ಅವರು ಅಧಿಕಾರದಲ್ಲಿ ಸ್ಥಾನಮಾನದಲ್ಲಿ ಮೇಲ್ ಬರುವಂಥ ಒಂದು ಪರಿಸ್ಥಿತಿಯನ್ನು ನಾವು ತರಲಿಕ್ಕೆ ಒಪ್ಪಿಗೆ ಇಲ್ಲ ನಮಗೆ. ಅವ್ರು ಹೇಳಿದ್ದು ನಿಮಗೆ ದಾಖಲಾತಿಗಳು ಸಿಗ್ತಾವೆ, ನೋಡ್ಕೊಳ್ರಿ ಎಷ್ಟು ಬೇಕಷ್ಟು ದಾಖಲಾತಿಗಳು. ಭ್ರಮೆಗಳನ್ನು ಸೃಷ್ಟಿಸಿ ವಾಟ್ಸಪ್ ಅನ್ನುವಂಥ ಸುಳ್ಳು ಯೂನಿವರ್ಸಿಟಿ ಮೂಲಕ, ಇತ್ತೀಚೆಗೆ ಯೂನಿವರ್ಸಿಟಿಯ ಮೂಲಕ ಯುವ ಜನತೆಗೆ ಸುಳ್ಳು ಇತಿಹಾಸವನ್ನು ತಲೆಗೆ ಹಾಕಿ ಅವರು ದ್ವೇಷವನ್ನು ಹುಟ್ಟಿಸ್ತಾ ಇದ್ದಾರೆ. ಅವರ ರಾಜಕೀಯ ಪಾರ್ಟಿಲಿದ್ದಂಥ ಅನೇಕ ಜನರದು, ಇವನ್ ಬಿ ಜೆ ಪಿಯವರ ಮನೆಯಲ್ಲಿ ಅಳಿಯ ಮುಸ್ಲಿಂ ಇದ್ದಾರ ಅಥವಾ ಸೊಸೆ ಮುಸ್ಲಿಂ ಇದ್ದಾಳ, ಇದಕ್ಕೇನಂತೀರಪ್ಪ ಅಂತ ಕೇಳಿದ್ರ ಉತ್ತರ ಹೇಳಲಿಕ್ಕಾಗಲ್ಲ. ಆದರೆ ಮುಸ್ಲಿಂ ದ್ವೇಷವನ್ನು ಅವ್ರು ಬಿತ್ತೋದ್ರಲ್ಲಿ ಮಾತ್ರ ಏ ಅದೆಲ್ಲ ಕೇಳಬೇಡ್ರಿ, ಈಗ ನಮಗೆಲ್ಲ ಟ್ರೋಲ್ ಮಾಡ್ತಾರೆ, ಏನು ಹೇಳ್ತಾರ, ನೀವು ಸಂಘಕ್ಕೆ ಬಂದು ಕೇಳ್ರಿ ಅಂತಾರ ಅಂತ ಅವ್ರು ಹೇಳ್ತಾರೆ. ಇವನ್ ಪ್ರಿಯಾಂಕ್ ಅವರಿಗೂ ಅನೇಕ ಜನ ಟ್ರೋಲನ್ನು ನಾನು ಓದ್ದೆ, ಈಗ ನೀವು ನಮ್ಮ ಸಂಘಕ್ಕೆ ಬಂದು ನೋಡ್ರಿ ಅಂತಾರೆ. ನಿಮ್ಮಿಂದಲೇ ಬಂದಂಥ ಒಬ್ಬ ಪ್ರಧಾನಮಂತ್ರಿಯನ್ನ ಬಿ ಜೆ ಪಿ ಮೂಲಕ ನೀವು ಕೂರಿಸಿದ್ದೀರಿ. ಅಲ್ಲೇ ಅವ್ರ ಮೂಗಿನ ಕೆಳಗೆ ವರ್ಷ ವರ್ಷಗಟ್ಟಲೆ ನಮ್ಮ ರೈತರು ಹೋರಾಟ ಮಾಡಿದ್ರು. ಏಳುನೂರ ಐವತ್ತು ಜನ ನಮ್ಮ ರೈತರು ಅಲ್ಲಿ ಸತ್ತೋದ್ರು. ಅದು ಕೇಂದ್ರ ಸರ್ಕಾರ ಮಾಡಿದಂಥ ಕೊಲೆಗಳು ಅಂತಲೇ ನಾವು ಇವತ್ತು ಹೇಳ್ತೀವಿ. ತನ್ನ ಮೂಗಿನ ಕೆಳಗನೆ ಇದ್ದಂಥ ಅನ್ನ ಬೆಳೆದು ಕೊಡುವ ರೈತನನ್ನು ಹೋಗಿ ಒಂದು ಮಾತಾಡ್ಲಾರ್ದಂಥ ಮೋದಿ ಅಜೆಂಡಾ ಜಾರಿ ಮಾಡಿದ್ಯಾರ್ದು? ನಿಮ್ಮ ಆರ್ ಎಸ್ ಎಸ್ ಅಜೆಂಡಾ. ನಿನ್ನೆ ದಿನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಾತ್ರ ಅಲ್ಲ, ದೇಶದಾದ್ಯಂತ ಒಂದು ಅಲ್ಲೋಲ ಕಲ್ಲೋಲ ಶುರುವಾಗ್ಬಿಟ್ಟದ. ಅದು ಕರ್ನಾಟಕ ರಾಜ್ಯದ ಮಂತ್ರಿಗಳಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ಸಿನ ಕಾರ್ಯಚಟುವಟಿಕೆಗಳು ಸರ್ಕಾರಿ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಸ್ಥಳಗಳಲ್ಲಿ ನಡಿಬಾರ್ದು, ಅದನ್ನು ನಿಷೇಧಿಸಬೇಕು ಅಂಥೇಳಿ ಒಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಾರೆ. ಈ ಪತ್ರವನ್ನೇ ಇಟ್ಟುಕೊಂಡು ಆರ್ ಎಸ್ ಎಸ್ಸಿನವರು, ಆರ್ ಎಸ್ ಎಸ್ಸಿಗೆ ಬೆಂಬಲಿಸುವಂಥವರು ಬೆಚ್ಚಿ ಬಿದ್ದು ಬಿಟ್ಟಾರೆ. ಎಷ್ಟು ಭಯಪಟ್ಟಾರ ಅಂದ್ರೆ ಅವರು ಪತ್ರದ ಒಳಗಿನ ಸಾರಾಂಶ ಏನು ಅನ್ನೋದನ್ನು ಸಹಿತ ಅವರು ಗ್ರಹಿಸಲಾರದಷ್ಟು ಬೆಚ್ಚಿಬಿದ್ದಾರೆ. ಏನದ ಪತ್ರದೊಳಗಿನ ಸಾರಾಂಶ? ಇಷ್ಟೇ. ಆರ್ ಎಸ್ ಎಸ್ ಚಟುವಟಿಕೆಗಳು ಸರ್ಕಾರಿ ಶಾಲಾ, ಕಾಲೇಜು ಮತ್ತು ಇನ್ನಿತರ ಬೇರೆ ಬೇರೆ ಸ್ಥಳಗಳು, ಕಂದಾಯ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಸ್ಥಳಗಳು, ಮುಜರಾಯಿಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳು, ಇಂತಹ ಸರ್ಕಾರ ವ್ಯಾಪ್ತಿಯ ಯಾವುದೇ ಆಸ್ತಿಗಳಲ್ಲಿ, ಪ್ರಾಪರ್ಟಿಯಲ್ಲಿ ಇವರ ಚಟುವಟಿಕೆ ನಿಷೇಧಿಸಬೇಕು, ನಡಿಬಾರದು ಅಂತ ಹೇಳ್ಯಾರ. What is the mistake? ಏನು ತಪ್ಪದ ಅದರಲ್ಲಿ? ಈ ದೇಶ ಎಲ್ಲ ಸಮುದಾಯಗಳ ದೇಶ. ಭಾರತ ನಡಿಬೇಕಾಗಿರೋದು ಸಂವಿಧಾನದ ಮೇಲೆ. ಇದು ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಸ್ಪಷ್ಟ ಇದ್ದಿರೋದ್ರಿಂದ ಮತ್ತು ಸಂವಿಧಾನವನ್ನು ಯಾರು ಗೌರವಿಸ್ತಾರೋ, ಪ್ರೀತಿಸ್ತಾರೋ, ಅದನ್ನು ಸ್ಟ್ರೆಂಥೆನ್ ಮಾಡ್ತಾರೋ, ಗಟ್ಟಿಗೊಳಿಸ್ತಾರೋ ಅವರು ಭಾರತದ ಪ್ರೇಮಿಗಳಾಗಿರ್ತಾರ, ಭಾರತವನ್ನು ಪ್ರೀತಿಸ್ತಾರ, ಭಾರತದ ಸಮಸ್ತ ಅಭಿವೃದ್ಧಿಗೆ ತೊಡಗ್ತಾರ. ಅವರು ಯಾವುದೇ ಸ್ಥಾನದಲ್ಲಿ ಇದ್ದರೂ ಸಹಿತ ನಿಜವಾದ ಅಭಿವೃದ್ಧಿಗೆ ಕೆಲಸ ಮಾಡ್ತಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಂಥ ಈ ಪತ್ರ ಭಾರತದ, ಕರ್ನಾಟಕದ ಅಭಿವೃದ್ಧಿಯ ಪ್ರತೀಕ. ಹಾಗಿದ್ರ ಆರ್ ಎಸ್ ಎಸ್ ಚಟುವಟಿಕೆ ಅನ್ನೋದು ಅಭಿವೃದ್ಧಿಗೆ ಮಾರಕ ಏನು, ಅಡ್ಡಿ ಏನು ಅಂತ ನೀವು ಕೇಳಿದ್ರ ಈ ನಿಟ್ಟಿನಲ್ಲಿ ಡೆಫಿನೆಟ್ಲಿ ದೇಶದಾದ್ಯಂತ ಒಂದು ಚರ್ಚೆ ನಡಿಬೇಕು. ಆರ್ ಎಸ್ ಎಸ್ಸಿನ ಚಟುವಟಿಕೆಗಳು ನಿಜವಾದ ಅಭಿವೃದ್ಧಿಗೆ ಬಹಳ ದೊಡ್ಡ ಅಡೆತಡೆ, ಬಹಳ ದೊಡ್ಡ ಬ್ಯಾರೆಕ್, ಬಹಳ ದೊಡ್ಡ ಅಡ್ಡಿ ಆರ್ ಎಸ್ ಎಸ್ಸಿನ ಚಟುವಟಿಕೆ. ಪ್ರಿಯಾಂಕ್ ಖರ್ಗೆ ಅವರ ಒಂದು ಪತ್ರಕ್ಕನೇ ಬೆಚ್ಚಿ ಬಿದ್ದು ಬಿಟ್ಟಾರೆ ಇವರು. ಯಾಕೆ ಭಯಗೊಂಡಾರ? ಯಾಕೆ ಇಷ್ಟೊಂದು ಟ್ರೋಲ್ ಮಾಡ್ತಾ ಇದ್ದಾರ? ಪ್ರಿಯಾಂಕ್ ಅವ್ರದ್ದು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ನೋಡಿದೆ, ಅತ್ಯಂತ ಅಶ್ಲೀಲವಾಗಿ ಬೈದಂಥ ಒಂದು ಫೋನಿನ ಕರೆ ನಾನು ನೋಡಿದೆ. ಕೆಲವೊಬ್ಬರು ಇಲ್ಲ ಇಲ್ಲ ಅದು ಅವರು ಬೇಕಂತೆ ಮಾಡಿಸ್ಕೊಂಡಿದ್ದಾರಾ ಅಂತ. ನಾವೆಲ್ಲನೂ ಸಹಿತ ಆರ್ ಎಸ್ ಎಸ್ಸಿನ ಧೋರಣೆಯ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ನೀವು ನಮಗೆ ಮಾಡಿದಂಥ ಟ್ರೋಲ್ಗಳು ನೋಡ್ಬೋದು. ನಾನೊಬ್ಬ ಮಹಿಳೆ, ಹೆಣ್ಣು ಮಕ್ಕಳನ್ನು ಮಾತೆ ತಾಯಿ ಅಂತ ಗೌರವಿಸ್ಬೇಕು, ಲಕ್ಷ್ಮಿ ಸರಸ್ವತಿ ಗಂಗೆ ತುಂಗೆ ಹಂಗೆ ಗೌರವಿಸ್ಬೇಕು ಅಂದವರು ನೀಲಾನನ್ನು ಎಷ್ಟು ಕೆಟ್ಟದಾಗಿ ಟ್ರೋಲ್ ಮಾಡ್ಯಾರ ಅಂತ ಅನ್ನೋದನ್ನು ನೀವು ನೋಡ್ಬೋದು. ಯಾಕೆ ಇವರಿಷ್ಟು ಭಯ ಬಿದ್ದಾರ? ಯಾಕೆ ಇವರಿಷ್ಟು ಟ್ರೋಲ್ ಮಾಡ್ತಾ ಇದ್ದಾರಾ? ಯಾಕೆ ಇವರಿಷ್ಟು ಅಶ್ಲೀಲವಾಗಿ, ಅಸಹ್ಯವಾಗಿ, ಅಸಭ್ಯವಾಗಿ ಬೈತಾ ಇದ್ದಾರಾ ಅಂತ ಕೇಳಿದ್ರ, ಬೇಸಿಕಲಿ ಆರ್ ಎಸ್ ಎಸ್ಸಿನ ನೂರರ ಸಂಭ್ರಮಾಚರಣೆ ಅನ್ನೋದೇ ಒಂದು ವಿಕಾರ, ವಿಕೃತ, ಫ್ಯಾಸಿಸ್ಟ್ ಧೋರಣೆಯೇ ಭಾರತದಾದ್ಯಂತ ಪಸರಿಸುವ ಸಲುವಾಗಿ ದ್ವೇಷ, ಅಲ್ಪಸಂಖ್ಯಾತರ ಮೇಲಿನ ದ್ವೇಷ, ಮಹಿಳೆಯರಿಗೆ ಸಂಬಂಧಪಟ್ಟಂಥ ದ್ವೇಷ, ದಲಿತರ ವಿರುದ್ಧ ದ್ವೇಷ, ಈ ದ್ವೇಷವನ್ನು ಇನ್ನಷ್ಟು ಮತ್ತಷ್ಟು ಹೆಚ್ಚು ಮಾಡಿ ಇಲ್ಲಿ ವರ್ಣ ವ್ಯವಸ್ಥೆಯನ್ನು, ಚಾತುರ್ವರ್ಣ ವ್ಯವಸ್ಥೆಯನ್ನು, ಮನುಸ್ಮೃತಿಯನ್ನು ಮತ್ತೆ ಮತ್ತೆ ಗಟ್ಟಿ ಮಾಡುವ ಸಲುವಾಗಿ ಅವರು ತಮ್ಮ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಧೋರಣೆಯನ್ನು ಇಟ್ಕೊಂಡಂಥ ಆರ್ ಎಸ್ ಎಸ್ಸು ಸಂಭ್ರಮಿಸಲಿಕ್ಕೆ ಕಾರಣ ಇದೆ. ಯಾವ್ದು ಕಾರಣ?
ಸುಮಾರೊಂದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಹುಟ್ಟಿದಂಥ ಆರ್ ಎಸ್ ಎಸ್ ಯಾರನ್ನು ನೋಡಿ ಹುಟ್ಟಿತು? ಅದು ತನ್ನ ಧೋರಣೆಯನ್ನು ತಮ್ಮ ಬಂಚ್ ಆಫ್ ಥಾಟ್ಸ್, ಚಿಂತನ್ ಗಂಗಾ, ಚಿಂತನೆಯ ಗೊಂಚಲು ಅನ್ನುವ ಪುಸ್ತಕದಲ್ಲಿ ಗೋಳ್ವಾಳ್ಕರ್, ಹೆಡ್ಗೇವಾರ್ ಅವರ ಸಂವಿಧಾನ ಇದು, ಆರ್ ಎಸ್ ಎಸ್ಸಿನ ಸಂವಿಧಾನ. ನಾನು ಮಾತು ಕೇಳುಗರಿಗೆಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ, ದಯವಿಟ್ಟು ಎರಡು ಪುಸ್ತಕಗಳನ್ನು ಓದಲೇಬೇಕು. ಒಂದನೇದು ಚಿಂತನ್ ಗಂಗಾ, ಚಿಂತನೆಯ ಗೊಂಚಲು, ಬಂಚ್ ಆಫ್ ಥಾಟ್ಸ್, ಇಂಗ್ಲೀಷಲ್ಲದ, ಎಲ್ಲ ಕಡೆಗೂ ಅದ. ಔಟ್ ಆಫ್ ಪ್ರಿಂಟ್ ಇದ್ದರೆ ನನ್ನ ಹತ್ರ ನಮ್ಮ ಲೈಬ್ರರಿಯಲ್ಲಿ ಪ್ರತಿಯದ ಜೆರಾಕ್ಸ್ ಮಾಡಿ ನಾನು ಕಳಿಸ್ಬಲ್ಲೆ. ದಯವಿಟ್ಟು ಚಿಂತನ ಗಂಗಾ ಪುಸ್ತಕವನ್ನು ಓದಿ. ಎರಡನೇದು ಮನುಸ್ಮೃತಿಯನ್ನು ಓದಿ. ಈ ದೇಶದ ಒಳಗ ಈ ಮನುಸ್ಮೃತಿಯನ್ನು ಫ್ಯಾಸಿಸ್ಟ್ ಸಿದ್ಧಾಂತದೊಂದಿಗೆ ಹೆಂಗೆ ಜಾರಿ ಮಾಡಬೇಕು ಅನ್ನೋದನ್ನು ಯಾರಿಂದ ಕಲ್ತ್ಕೊಂಡು ಬಂದರು? ಈ ಗೋಳ್ವಾಳ್ಕರ್, ಈ ಹೆಡ್ಗೇವಾರ್, ಈ ಮೇಲಿನಿಂದ ಎಂಥ ಸನಾತನ ನಂಬಿಕೆಗಳನ್ನು ಇಟ್ಕೊಂಡು ಬಂದಂಥ ಇವರುಗಳು ಯಾರಿಂದ ಕಲ್ತರು? ಹಿಟ್ಲರ್ನಿಂದ ಕಲ್ತರು. ಅಲ್ಲಿಂದ ಸ್ವಸ್ತಿಕನ್ನು ತಂದರು ಉಲ್ಟಾ ಇಲ್ಲಿ ತಂದು ಇಲ್ಲಿ ಈ ಭಾರತ ದೇಶದಲ್ಲಿ ಫ್ಯಾಸಿಸಮನ್ನು ಯಾವ ಸ್ವರೂಪದಲ್ಲಿ ಜಾರಿ ಮಾಡಬೇಕು ಅನ್ನೋದಕ್ಕೆ ಅವ್ರು ಕಂಡುಕೊಂಡಂಥ ದಾರಿ ಸಾಂಸ್ಕೃತಿಕ ದಾರಿ. ಆ ಸಾಂಸ್ಕೃತಿಕ ದಾರಿಯಲ್ಲಿ ಅವರು ಕ್ಲಿಯರ್ ಕ್ಲಿಯರ್ ಹೇಳಿದ್ದಾರೆ, ಸ್ಪಷ್ಟ ಹೇಳಿದ್ದಾರೆ ಅವರು. ಮೆದುಳು ಇದ್ದವರು, ಹೃದಯ ಇದ್ದವರು, ಮನುಷ್ಯತ್ವ ಇದ್ದವರು ಇದು ಅರ್ಥ ಮಾಡ್ಕೊಳ್ಬೇಕು. ಏನು ಹೇಳಿದ್ದಾರೆ ಅವರು? ಅವರು ಸ್ಪಷ್ಟವಾಗಿ ಹೇಳಿದಾರ. ತಮ್ಮ ಗೋಳ್ವಾಳ್ ಗೋಳ್ವಾಳ್ಕರ್ ಅವರು ತಮ್ಮ ಆರ್ಗನೈಸರ್ ಪತ್ರಿಕೆಯಲ್ಲೂ ಬರ್ಕೊಂಡಿದ್ದಾರ, ಚಿಂತನ ಗಂಗಾ ಪುಸ್ತಕದಲ್ಲೂ ಬರ್ಕೊಂಡಿದ್ದಾರ. ಸ್ವಾತಂತ್ರ್ಯ ಚಳುವಳಿ ನಡೀತಾ ಇತ್ತು, ಅವ್ರು ಹೇಳ್ತಾರ ಸ್ವಾತಂತ್ರ್ಯ ಚಳುವಳಿಯಲ್ಲಿ ನಾವು ಭಾಗವಹಿಸಲ್ಲ. ಯಾಕೆ ವಹಿಸಲ್ಲ? ನಾವು ನಮ್ಮ ಜೀವನ ಪರ್ಯಂತ ಬೇಕಾದರೆ ಬ್ರಿಟಿಷರ ಗುಲಾಮಗಿರಿ ಮಾಡ್ಕೊಂಡಿರ್ಲಿಕ್ಕೆ ಇಷ್ಟಪಡ್ತೀವಿ, ಆದರೆ ಭಾರತದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮುಸ್ಲಿಮರಿಗೆ ಅವರು ಅಧಿಕಾರದಲ್ಲಿ ಸ್ಥಾನಮಾನದಲ್ಲಿ ಮೇಲ್ ಬರುವಂಥ ಒಂದು ಪರಿಸ್ಥಿತಿಯನ್ನು ನಾವು ತರಲಿಕ್ಕೆ ಒಪ್ಪಿಗೆ ಇಲ್ಲ ನಮಗೆ. ಅವ್ರಿಗೆ ಯಾವುದೇ ಸ್ಥಾನಮಾನಗಳು ಸಿಗಬಾರದು, ಅದನ್ನು ನಾವು ಒಪ್ಪೋದಿಲ್ಲ. ಅದರ ಬದಲಿಗೆ ನಾವು ಬ್ರಿಟಿಷರನ್ನು ಬೆಂಬಲಿಸ್ತೀವಿ, ಅವರ ಗುಲಾಮಗಿರಿ ಬೇಕಾದರೆ ಮಾಡ್ಕೊಂಡು ಇರ್ತೀವಿ ಅಂತ ಅವ್ರು ಹೇಳಿದ್ದು ನಿಮಗೆ ದಾಖಲಾತಿಗಳು ಸಿಗ್ತಾವೆ, ನೋಡ್ಕೊಳ್ರಿ ಎಷ್ಟು ಬೇಕಷ್ಟು ದಾಖಲಾತಿಗಳು. ಸಾವರ್ಕರ್ ಸಾವರ್ಕರ್ ಹೇಳಿದ್ದೇನು? ಎಷ್ಟು ಅವರು ಅಪಾಲಜಿ ತಪ್ಪೊಪ್ಪಿಗೆ ಪತ್ರವನ್ನು ಬರೆದ್ರು ಮತ್ತು ಬ್ರಿಟಿಷರ ಸೇವೆ ಮಾಡ್ಕೊಂಡು ಇರ್ತೀವಿ ಅಂತ ಹೇಳಿದ್ರು. ಅದಕ್ಕನೇ ಇವರ ಸಂಭ್ರಮಕ್ಕೆ ಏನು ಕಾರಣ ಅಂತ ಕೇಳಿದ್ರ ಅವರು ಕ್ಲಿಯರ್ ಅದ. ಭಾರತ ದೇಶದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ನಾವು ಮನುಸ್ಮೃತಿಯನ್ನು ದಲಿತರು, ಹಿಂದುಳಿದವರು, ಸಾಮಾನ್ಯ ಜನ, ಮಹಿಳೆಯರು ಇವರಿಗೆಲ್ಲರಿಗೂ ಸುಳ್ಳುಗಳನ್ನು ಹೇಳಿ ಭ್ರಮೆಗಳನ್ನು ಸೃಷ್ಟಿಸಿ ವಾಟ್ಸಪ್ ಅನ್ನುವಂಥ ಸುಳ್ಳು ಯೂನಿವರ್ಸಿಟಿ ಮೂಲಕ, ಇತ್ತೀಚೆಗೆ ಯೂನಿವರ್ಸಿಟಿಯ ಮೂಲಕ ಯುವ ಜನತೆಗೆ ಸುಳ್ಳು ಇತಿಹಾಸವನ್ನು ತಲೆಗೆ ಹಾಕಿ ಅವರು ದ್ವೇಷವನ್ನು ಹುಟ್ಟಿಸ್ತಾ ಇದ್ದಾರೆ. ಅಕಾರಣ ನೀವು ಯಾರಾದರೂ ಒಬ್ಬ ಭಕ್ತಕ್ಕೆ ಕೇಳ್ರಿ, ಏನಂತ, ಅಲ್ಲಪ್ಪ ನೀನು ಯಾಕೆ ಸುಮ್ಮ ಸುಮ್ಮನೆ ಮುಸ್ಲಿಮನನ್ನ ದ್ವೇಷ ಮಾಡ್ತೀಯಪ್ಪ? ಏನು ಆತ ಉತ್ತರ ಹೇಳಲ್ಲ ಆತ, ಆ ಭಕ್ತರು ಉತ್ತರ ಹೇಳಲ್ಲ.
ಎಲ್ಲರೂ ಇಲ್ಲಿ ಕೂಡಿ ಬದುಕಿದ ನಾಡು, ಸಾವಿರಾರು ವರ್ಷದ ಇತಿಹಾಸದ ನಾಡು, ಎಲ್ಲರೂ ಪ್ರೀತಿಯಿಂದ ಬದುಕ್ತೀವಲ್ಲಪ್ಪ. ಅಷ್ಟ್ಯಾಕ ಯಾರು ಈ ಮಾತು ಈ ವರ್ಣ ವ್ಯವಸ್ಥೆಯನ್ನು ಬೆಂಬಲಿಸ್ತಾರೋ ಇವತ್ತು ಅಲ್ಲಿ ಮೇಲ್ಗಡೆ ಹೋದ್ರ ಅವರ ರಾಜಕೀಯ ಪಾರ್ಟಿಲಿದ್ದಂಥ ಅನೇಕ ಜನರದು, ಇವನ್ ಬಿ ಜೆ ಪಿಯವರ ಮನೆಯಲ್ಲಿ ಅಳಿಯ ಮುಸ್ಲಿಂ ಇದ್ದಾರ ಅಥವಾ ಸೊಸೆ ಮುಸ್ಲಿಂ ಇದ್ದಾಳ, ಇದಕ್ಕೇನು ಅಂತೀರಪ್ಪ ಅಂತ ಕೇಳಿದ್ರ ಉತ್ತರ ಹೇಳಲಿಕ್ಕಾಗಲ್ಲ. ಆದರೆ ಮುಸ್ಲಿಂ ದ್ವೇಷವನ್ನು ಅವ್ರು ಬಿತ್ತೋದ್ರಲ್ಲಿ ಮಾತ್ರ ಏ ಅದೆಲ್ಲ ಕೇಳಬೇಡ್ರಿ ಅಂತ. ಈಗ ನಮಗೆಲ್ಲ ಟ್ರೋಲ್ ಮಾಡ್ತಾರೆ, ಏನು ಹೇಳ್ತಾರ, ನೀವು ಸಂಘಕ್ಕೆ ಬಂದು ಕೇಳ್ರಿ ಅಂತಾರ. ಸ ಪ್ರಶ್ನೆ ಮಾಡೋದನ್ನು ಇವರು ಸಂಘಕ್ಕೆ ಹೋಗಿ ಕೇಳಬೇಕು ಅಂತ ಅವ್ರು ಹೇಳ್ತಾರೆ. ಇವನ್ ಪ್ರಿಯಾಂಕ್ ಅವರಿಗೂ ಅನೇಕ ಜನ ಟ್ರೋಲನ್ನು ನಾನು ಓದ್ದೆ, ಈಗ ನೀವು ನಮ್ಮ ಸಂಘಕ್ಕೆ ಬಂದು ನೋಡ್ರಿ ಅಂತಾರೆ. ಇವ್ರ ಸಂಘಕ್ಕೆ ಕೇರಳದ ಯುವಕ ಆ ಟೆಕ್ಕಿ ಬಂದಿದ್ದಲ್ಲ, ಆತನ ಏನು ಮಾ ಆತ ಈಗ ಆತ್ಮಹತ್ಯೆ ಮಾಡ್ಕೊಂಡಾನ, ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಾನ. ಏನಾಯಿತು? ನಿಮ್ಮ ಸಂಘಕ್ಕೆ ಬಂದವರು ತಲೆ ಒಳಗೆ ವಿಷ ಸೇರಿಸ್ಕೊಂಡು ದೇಶದ್ರೋಹಿ ಆಗಬೇಕು ಒಂದು, ಇಲ್ಲಾಂದರೆ ಪಾಪ ಕೇರಳದ ಯುವಕನಂಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಒಂದು. ಅದಕ್ಕೆ ಕರಿತೀರಾ ನೀವು ಸಂಘಕ್ಕೆ? ಅದಕ್ಕೆ ಕರಿತೀರಾ? ಸೊ ನಾವು ಹೇಳೋದು, ನಿಮ್ಮ ಸಂಭ್ರಮಾಚರಣೆ ಇದೆಯಲ್ಲ, ಅದು ಈ ದೇಶದಲ್ಲಿ ಮನುಸ್ಮೃತಿಯನ್ನು ಎಷ್ಟು ಹಂತಕ್ಕೆ ನಾವು ತಗೊಂಡು ಬಂದಿದ್ದೀವಿ ಅನ್ನೋದನ್ನು ನೀವು ಅನಲೈಸಿಸ್ ಮಾಡಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಿ. ನಿಮ್ಮ ಸಂಭ್ರಮಕ್ಕೆ ಕಾರಣ ಏನು ಗೊತ್ತಾ? ನಿಮ್ಮ ಸಂಭ್ರಮಕ್ಕೆ ಕಾರಣ ನೀವು ಇವತ್ತು ಭಾರತ ದೇಶದ ಅಧಿಕಾರ ಸ್ಥಾನದಲ್ಲಿ ನಿಮ್ಮನ್ನು ಸಪೋರ್ಟ್ ಮಾಡುವಂಥ, ನಿಮ್ಮಿಂದಲೇ ಬಂದಂಥ ಒಬ್ಬ ಪ್ರಧಾನಮಂತ್ರಿಯನ್ನು ಬಿ ಜೆ ಪಿ ಮೂಲಕ ನೀವು ಕೂರಿಸಿದ್ದೀರಿ. ಅವ್ರ ಮೂಲಕ ನೀವು ಈ ದೇಶದಲ್ಲಿ ಒಡೆದು ಆಳೋದು ಏನು ಬೇಕೋ ಅದೆಲ್ಲನೂ ಮಾಡ್ತಾ ಇದ್ದೀರಿ. ನಾನಿಲ್ಲಿ ಎಲ್ಲೋ ಪಟ್ಟಿ ಕೊಡ್ಲಿಕ್ಕೆ ಹೋಗೋದಿಲ್ಲ, ದೊಡ್ಡ ಪಟ್ಟಿ ಅದ ನಮ್ಮ ಹತ್ರ. ಅಲ್ಲೇ ಅವ್ರ ಮೂಗಿನ ಕೆಳಗೆ ವರ್ಷ ವರ್ಷಗಟ್ಟಲೆ ನಮ್ಮ ರೈತರು ಹೋರಾಟ ಮಾಡಿದ್ರು. ಏಳುನೂರ ಐವತ್ತು ಜನ ನಮ್ಮ ರೈತರು ಅಲ್ಲಿ ಸತ್ತೋದ್ರು. ಅದು ಕೇಂದ್ರ ಸರ್ಕಾರ ಮಾಡಿದಂಥ ಕೊಲೆಗಳು ಅಂತಲೇ ನಾವು ಇವತ್ತು ಹೇಳ್ತೀವಿ. ತನ್ನ ಮೂಗಿನ ಕೆಳಗನೆ ಇದ್ದಂಥ ಅನ್ನ ಬೆಳೆದು ಕೊಡುವ ರೈತನನ್ನು ಹೋಗಿ ಒಂದು ಮಾತಾಡಲಾರ್ದಂಥ ಮೋದಿ ಅಜೆಂಡಾ ಜಾರಿ ಮಾಡಿದ್ಯಾರ್ದು? ನಿಮ್ಮ ಆರ್ ಎಸ್ ಎಸ್ ಅಜೆಂಡಾ. ಇದೇ ಕಲಬುರಗಿ ಜಿಲ್ಲೆಯಲ್ಲಿ ಮೂರು ವರ್ಷದ ಹಿಂದೆ ಮೋಹನ್ ಭಾಗವತ್ ಆರ್ ಎಸ್ ಎಸ್ಸಿನ ದ ಎಂತ ದಕ್ಷಿಣ ಭಾರತದ ರಾಜ್ಯಗಳ ಅವರ ಕಾರ್ಯಕರ್ತರ ಬೈಠಕ್ ಮಾಡಿದ್ರು. ಬೈಠಕ್ ಮಾಡಿ ಪತ್ರಿಕಾಗೋಷ್ಠಿ ನಡೆಸುವಾಗ ಮಾಧ್ಯಮ ಮಿತ್ರರಿಗೆ ನೀವು ಗಣವೇಶಧಾರಿಗಳಾಗಿ ಬರ್ರಿ ಅಂತ ಆಹ್ವಾನ ಮಾಡಿದ್ರು. ನಮ್ಮನ್ನು ಅವರು ಯಾರೂ ಹೋಗಲಿಲ್ಲ, ಆ ಮಾತು ಬೇರೆ. ಮಾಧ್ಯಮ ಮಿತ್ರರಿಗೆ thanks ಹೇಳ್ತೀನಿ ನಾನು, ಹೋಗಲಿಲ್ಲ. ಅವ್ರು ಹೇಳಿದ್ರೆ ಏನಂತ, ಎರ್ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿಗೆ ಭಾರತದಲ್ಲಿ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷ ಆಗ್ತದೆ, ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟರು. ದೇಶದ್ರೋಹದ ಮಾತಲ್ಲ ಇದು, ಅವತ್ತು ಖಂಡನೆ ಮಾಡಿದ್ದೀವಿ ನಾವು. ಈ ಭಾರತ ದೇಶ ಅನ್ನೋದು ಹಿಂದೂ ಅಥವಾ ಯಾವುದೇ ಒಂದು ಸಮುದಾಯದ ಅಲ್ಲ. ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲ. ಸುಪ್ರೀಂ ಕೋರ್ಟ್ ಇದನ್ನು ಸ್ಪಷ್ಟವಾಗಿ ಹೇಳಿದೆ, ನಾವು ಅದನ್ನು ಮಾನಿಸ್ತೀವಿ ಅನ್ನೋ ಮಾತು ಸ್ವತಃ ಪ್ರಧಾನಮಂತ್ರಿ ಹೇಳಿದ್ದಾರೆ. ಆದರೆ ನೀವಿವತ್ತ ಹಿಂದೂ ರಾಷ್ಟ್ರವಾಗಿ ಮಾಡ್ತೀವಿ ಅನ್ನೋ ಮಾತು ಹೇಳ್ತೀರಿ. ಆದರೆ ಅದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮೂಲಕ ನೀವು ವಿಷ ಹರಡುವಂಥ, ಬಡತನ ಕಂಟಿನ್ಯೂ ಮಾಡುವಂಥ, ಮಹಿಳೆಯರ ಮೇಲೆ ಅತ್ಯಾಚಾರ ದೌರ್ಜನ್ಯ ನಡೆದರೂ ಅದನ್ನು ಇನ್ನೂ ಹೆಚ್ಚಾಗಲಿ ಅನ್ನುವ ಭಾವನೆ ಅಂತ, ಮತ್ತು ಇಡೀ ದೇಶದ ಜನತೆ ಆದಾಯವನ್ನು ಕೋಮುವಾದಿ ಚಟುವಟಿಕೆಗೆ ಬಳಸುವಂಥ, ಜನರಿಗೆ ಒಡೆದಾಳೋ ರೀತಿಯಲ್ಲಿ ಮಾಡುವಂಥ ಅಜೆಂಡಾವನ್ನು ಜಾರಿ ಮಾಡಿಸ್ತಾ ಇದ್ದೀರಿ.